ಒಂದು ವೇಳೆ ಈ ಬ್ಲೂ LED light ಇಲ್ಲದಿದ್ದರೆ ಇವಾಗ ಮೊಬೈಲ್, ಲ್ಯಾಪ್ಟಾಪ್, ಟಿವಿ ಇದ್ಯಾವುದು ಇರ್ತಿರ್ಲಿಲ್ಲ. 1962ರಲ್ಲಿ ಜಗತ್ತಿನ ಮೊಟ್ಟ ಮೊದಲ ರೆಡ್ LED bulb ಅನ್ನು ಕಂಡುಹಿಡಿಯಲಾಯಿತು ಮತ್ತು ಅದರ 5 ವರ್ಷಗಳ ನಂತರ 1967ರಲ್ಲಿ ಜಗತ್ತಿನ ಮೊದಲ ಗ್ರೀನ್ LED light ಅನ್ನು ಕಂಡುಹಿಡಿಯಲಾಯಿತು. ಅದನ್ನು ಕ್ಯಾಲ್ಕುಲೇಟರ್ ಮತ್ತು ಇಂಡಿಕೇಟರ್ ನಂತಹ ವಸ್ತುಗಳಲ್ಲಿ ಉಪಯೋಗಿಸಲಾಯಿತು. ಬ್ಲೂ LED light ಅನ್ನು ಮಾಡಲು IBM ಮತ್ತು ಸೋನಿಯಂತಹ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳು ಸಹ ಭಾಗಿಯಾಗಿದ್ದವು. ಏಕೆಂದರೆ ಇವರಿಗೆ ಗೊತ್ತಿತ್ತು, ಬ್ಲೂ LED invention ಇವರಿಗೆ ಬಿಲಿಯನ್ ಆಫ್ ಡಾಲರ್ಸ್ ಅನ್ನು ಕೊಡಬಲ್ಲವು ಎಂದು. ಆದರೆ ಮಲ್ಟಿಪಲ್ ರಿಸರ್ಚ್ ನಂತರ ಕೂಡ ಈ ಕಂಪನಿಗಳು ಫೇಲ್ ಆಗುತ್ತದೆ ಮತ್ತು ಬ್ಲೂ LED invention almost impossible ಆಗಿತ್ತು ಮತ್ತು ಇದನ್ನು ಇನ್ವೆಂಟ್ ಮಾಡಲು ಸುಮಾರು 30 ವರ್ಷಗಳ ಸಮಯ ಹಿಡಿದಿತ್ತು. 30 ವರ್ಷಗಳ ಕಠಿಣ ಪರಿಶ್ರಮದ ನಂತರ ಶೂಜಿ ನಕಾಮುರಾ ಎಂಬ ವ್ಯಕ್ತಿ ಜಗತ್ತಿಗೆ ಮೊದಲ ಬ್ಲೂ LED ಅನ್ನು ಪರಿಚಯಿಸಿದರು ಮತ್ತು ರೆಡ್, ಬ್ಲೂ ಮತ್ತು ಗ್ರೀನ್ ಅನ್ನು ಮಿಕ್ಸ್ ಮಾಡಿ ಇವರು ವೈಟ್ LED bulb ಅನ್ನು ಮಾಡಿದರು. ಇವಾಗ ಮಾರ್ಕೆಟ್ ಅಲ್ಲಿ ತಯಾರಾಗುವ ಎಲ್ಲಾ ಡಿಸ್ಪ್ಲೇಗಳು ಬ್ಲೂ LED ಯಿಂದಲೇ ತಯಾರಾಗುತ್ತೆ. ಈ ವಿಷಯ ನಿಮಗೆ ಮೊದಲೇ ಗೊತ್ತಿತ್ತಾ? ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದ್ರೆ ನಮ್ಮ ಪೇಜ್ ಅನ್ನು ಖಂಡಿತ ಫಾಲೋ ಮಾಡಿ.